ಎಸ್, ತಾಂತ್ರಿಕ ಕಾರಣಗಳಿಂದಾಗಿ ಒಂದು ನಾಲ್ಕೈದು ನಿಮಿಷ ತಡ ಆಯಿತು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇವೆ. NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Thought for the day. Student life is golden life ಅಂತ ಕರೀತಾರೆ. ಈಗೇನು ನಿಮ್ಮ ವಿದ್ಯಾರ್ಥಿ ಜೀವನ ಐತಲ್ಲ, ಇದು ಒಂಥರ ಬಂಗಾರದ ಜೀವನ ಇದ್ದಂಗೆ. ಇಲ್ಲಿ ನಿಮ್ಮ ನಿಷ್ಕಲ್ಮಶ ನಗು, ಒಂದು ಏನೂ ತಿಳಿಯದ ಅಮಾಯಕತೆ, ಮುಗ್ಧತೆ ಎಲ್ಲವೂ ಸೇರಿ ನಿಮ್ಮ ಬಾಲ್ಯ ಭಾಳಷ್ಟು ಸುಂದರ ಆಗ್ತದೆ. ಗೆಳೆಯರ ಜೊತೆ ಆಟ ಆಡೋದು, ತಂದೆ ತಾಯಿ ನಿಮ್ಮನ್ನ ಅತಿಯಾಗಿ ಪ್ರೀತಿ ಮಾಡೋದು, ಪ್ರತಿಯೊಂದು ಕೂಡ ಇಷ್ಟ ಆಗ್ತತೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ವಿದ್ಯಾರ್ಥಿಯಾಗಿದ್ದಾಗ ಒಂದಿಷ್ಟು ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸ್ಕೊಂಡ್ರೆ ಮುಂದೆ ಅವು ನಿಮ್ಮನ್ನು ಒಳ್ಳೆಯ ವ್ಯಕ್ತಿಗಳಾಗಿ ನಿಮ್ಮ ಬದುಕನ್ನು ರೂಪಿಸ್ತವೆ. ಓದೋ ಹವ್ಯಾಸ ಇರ್ಬೋದು, ಸ್ವಲ್ಪ ಎಂಜಾಯ್ ಮಾಡೋದು ತಪ್ಪಲ್ಲ, ಆಟ ಆಡೋದು ತಪ್ಪಲ್ಲ, ಆದ್ರೆ ಯಾವಾಗ ಯಾವಾಗ ಸಾಧ್ಯ ಆಗತ್ತೈತಿ ಟೈಮ್ ಸಿಕ್ಕಾಗ ಓದುವಂಥದ್ದನ್ನು ರೂಢಿ ಮಾಡ್ಕೊಳ್ಳೋದು. ಅಂದ್ರೆ ಅದರ್ then text book, ಪಠ್ಯಪುಸ್ತಕ ಹೊರತುಪಡಿಸಿ ಬೇರೆ ಟೆಕ್ಸ್ಟ್ ಬುಕ್ಕನ್ನು, ಬೇರೆ ಪುಸ್ತಕ ಓದೋದು, ಯಾವುದೋ ಸಾಹಿತಿಗಳ ಆತ್ಮಚರಿತ್ರೆ ಓದೋದು, ಅವರ ಕವಿತೆ ಓದೋದು, ಅಥವಾ ಕಾದಂಬರಿ ಓದೋದು, ದಿನಪತ್ರಿಕೆ ಓದೋದು, ಈ ಥರ ಒಂದು ಓದೋ ಹವ್ಯಾಸನ ರೂಢಿ ಮಾಡಿಸ್ಕೊಂಡ್ರೆ ನಿಮ್ಮ ನಾಲೆಜ್ ಹೆಚ್ಚಾಗುತ್ತೆ. ನಿಮ್ಮ ನಾಲೆಜ್ ಹೆಚ್ಚಾದ್ರೆ ಆಟೋಮೆಟಿಕಲಿ ನೀವು ಈ ಬೇಕಾದಂಥ ಒಂದು ಸ್ಪರ್ಧಾತ್ಮಕ ಮನೋಭಾವನ ನೀವು ಹೊಂದ್ತೀರಿ. ಈ ಸದ್ಯಕ್ಕೆ ಈಗ ಒಂದು 5-6 ವರ್ಷ ಏನು ನೀವು ಇನ್ವೆಸ್ಟ್ ಮಾಡ್ತೀರಿ ನಾಲೆಜ್ಗೆ, ಅದು ನಿಮ್ಮನ್ನು ಮುಂದೆ ಒಳ್ಳೆಯ ವ್ಯಕ್ತಿಯಾಗಿ ರೂಪಿಸ್ತೈತಿ. ಅದಕ್ಕೋಸ್ಕರ ನೀವು ಹೆಚ್ಚಿನ ಸಮಯವನ್ನು ಯಾವಾಗ ಯಾವ ಟೈಮ್ ಸಿಗ್ತೈತಿ ನಾಲೆಜ್ ಗೇನ್ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಅದು ನಿಮ್ಮನ್ನು ಕಾಂಪಿಟೇಟಿವ್ ಯುಗದೊಳಗೆ ಭಾಳಷ್ಟು ಸಶಕ್ತ ಮಾಡಿ ಲೈಫ್ ಲಾಂಗ್ ಈಗ ಒಂದು 5-6 ವರ್ಷ ಏನು ಕಷ್ಟಪಡ್ತೀರಿ, ಮುಂದೆ 50-60 ವರ್ಷ ಆರಾಮಾಗಿರ್ಬೋದು. ಆ ಥರ ನೀವು ಆಗ್ರಿ ಅಂತ ಹೇಳ್ತಾ ಇವತ್ತು ಮಕ್ಕಳ ದಿನಾಚರಣೆ. ನಿಮಗೆಲ್ಲರಿಗೂ ಕೂಡ ಚಾಚಾ ನೆಹರೂರವರು ಹುಟ್ಟಿದಂಥ ದಿವಸದ ಪ್ರಯುಕ್ತ ಅವರಿಗೆ ಮಕ್ಕಳಂದರೆ ಭಾಳಷ್ಟು ಅಚ್ಚುಮೆಚ್ಚು. ಹಾಗಾಗಿ ಅವರ ಜನ್ಮದಿನವನ್ನು ಮಕ್ಕಳ ದಿನ ಅಂತೇಳಿ ಆಚರಿಸ್ತಾರೆ. ನಿಮಗೆಲ್ಲರಿಗೂ ಜವಾಹರ್ಲಾಲ್ ನೆಹರೂರವರ ಜಯಂತಿಯ ಹಾಗೂ ಮಕ್ಕಳ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಸ್ಟಡಿ ಮಾಡಿ NMMS ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ರಂತ ಆಶಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಸ್, ಇವತ್ತಿನ ಟಾಪಿಕ್ ಏನಂದ್ರೆ ಪಾರದರ್ಶಕ ಹಾಳೆ ಮಡಿಕೆ, FIGURE FOLD TRANSPARENT SHEET. ಅಷ್ಟೇನು ಕಷ್ಟ ಇಲ್ಲ, ಇದು ಈಜಿ ಐತಿ. ಒಂದು ಸ್ವಲ್ಪ ಲಾಜಿಕ್ ಗೊತ್ತಿದ್ರೆ ಮುಗೀತು. ನೋಡಿ, ಇಲ್ಲಿ ಏನೈತಿ ಥಿಯರಿ ನೋಡ್ಬಿಡೋಣ ಸ್ವಲ್ಪ. ಒಂದು ಪಾರದರ್ಶಕ ಹಾಳೆ ಮೇಲೆ ಆಕೃತಿಯೊಂದನ್ನು ರಚಿಸಿ ಅದನ್ನು ಒಂದು ಅಕ್ಷದ ಮೇಲೆ ಅಡ್ಡರೇಖೆ, ಲಂಬರೇಖೆ, ಓರೆಗೆರೆ ಮಡಿಸಿದಾಗ ಅದು ಹೇಗೆ ಕಾಣುತ್ತದೆ ಎಂದು ಗುರುತಿಸುವ ಪ್ರಶ್ನೆಗಳೇ ಆಕೃತಿ ಮಡಿಸುವಿಕೆ ಪ್ರಶ್ನೆಗಳು. Draw a figure on a transparent sheet and identify what it looks like when it is folded along an axis, horizontal ಇರ್ಬೋದು, ವರ್ಟಿಕಲ್ ಇರ್ಬೋದು, diagonal. In these questions the position ಅಂದ್ರೆ line where the paper should be folded is indicated by dotted line. Let's call this as folding axis. Based on this axis, figure folding questions can be easily answered. ಭಾಳ ಈಜಿ. ಇಲ್ಲಿ ಏನು ಹೇಳಿದಾರೆ ಅವರು, ಪಾರದರ್ಶಕ ಹಾಳೆ ಮೇಲೆ ಒಂದು ಆಕೃತಿ ರಚಿಸ್ತಾರೆ. ಅಲ್ಲಿ ಏನು ಮಾಡ್ತಾರೆ ಅವರು, ಒಂದು ಅಕ್ಷದ ಮೇಲೆ ಅಡ್ಡಗೆರೆ ಎಳಿಬೋದು, ಓರೆಗೆರೆ ಎಳಿಬೋದು. ಅಂದರೆ ಈ ಥರ ಒಂದು ಚಿತ್ರ ಇದ್ದಾಗ ಇಲ್ಲಿ ಒಂದು ಅಡ್ಡಗೆರೆ ಹಿಂಗೆ ಡಾಟೆಡ್ ಲೈನ್ ಎಳಿಬೋದು, ಇಲ್ಲಿ ಏನೋ ಡಿಸೈನ್ ಡ್ರಾ ಮಾಡ್ಬೋದು. ಈ ಅಡ್ಡಗೆರೆ ಏನು ಸೂಚಿಸ್ತೈತಿ? ವರ್ಟಿಕಲ್ ಲೈನ್ ಈ ಕಡೆ ಇಷ್ಟು ಫೋಲ್ಡ್ ಮಾಡ್ಬೇಕಂತ, ಇದನ್ನು ಇಷ್ಟು ಮಡಿಸ್ಬೇಕಂತ ಅರ್ಥ. ಹಂಗೆ ಡಾಟೆಡ್ ಲೈನ್ನೇ ತೋರಿಸಿರ್ತಾರೆ ಎಲ್ಲಿ ಮಡಿಸ್ಬೇಕನ್ನೋದು. ಫೋಲ್ಡಿಂಗ್ ಆಕ್ಸಿಸ್ ಅಂತ ಕರಿತೇವೆ ನಾವು. ನೋಡಿ, ಇಲ್ಲಿ ಒಂದೆರಡು ಸೂಚನೆಗಳನ್ನ ನೋಡೋಣ ಫಾಸ್ಟಾಗಿ. ಕಾಗದವನ್ನು ಬಲಕ್ಕೆ, ಎಡಕ್ಕೆ, ಮೇಲಕ್ಕೆ, ಕೆಳಕ್ಕೆ ಅಥವಾ ಓರೆಯಾಗಿ ಮಡಿಸ್ಬೋದು. ಅಂದರೆ ಎಲ್ಲಿ ಹೇಳಿರ್ತಾರಲ್ಲ ಇದು, ಇಲ್ಲಿ ಡಾಟೆಡ್ ಲೈನ್ ಹಿಂಗಾರು ಮಡಿಸ್ಬೋದು, ಹಿಂಗಾರು ಮಡಿಸ್ಬೋದು. ಹಿಂಗೆ ಮಡಿಸಿದಾಗ ಯಾವ ಥರ ಕಾಣುತ್ತೆ ಅನ್ನೋದನ್ನು ನಾವು ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಗುರುತಿಸ್ಬೇಕು. ಕೊಟ್ಟಿರೋ ಆಯ್ಕೆಗಳಿಂದ ಕಾಗದವನ್ನು ಯಾವ ದಿಕ್ಕಿಗೆ ಮಡಿಸ್ಬೇಕಂತ ಮೊದಲು ಗುರುತಿಸಿಕೊಳ್ಳಿ. ಮಡಿಸಿದಾಗ ಮಡಿಸುವ ಅಕ್ಷದ ಮೇಲಿನ ಚಿತ್ರದ ಭಾಗಗಳು ತಮ್ಮ ಸ್ಥಾನವನ್ನು ಬದಲಾಯಿಸೋದಿಲ್ಲ. ನೋಡಿ, ಇಲ್ಲಿ ಗಮನಿಸಬೇಕಾದ ಅಂಶ, when folded, the parts of the image on the folding axis do not change their position. ಅಂದರೆ ಇಲ್ಲಿ ಏನೋ ಒಂದು ಐತೆ ಅಂತ ತಿಳ್ಕೊರಿ, ಇಲ್ಲಿ ಏನೋ ಒಂದು ಸರ್ಕಲ್ ಐತೆ ಅಂತ ತಿಳ್ಕೊರಿ. ಇದನ್ನ ಈ ಕಡೆ ಫೋಲ್ಡ್ ಮಾಡಿದಾಗ ಈ ಸರ್ಕಲ್ ಇಲ್ಲೇ ಇರ್ತೈತೆ, ಅದು ಪೊಸಿಷನ್ ಚೇಂಜ್ ಆಗಿಲ್ಲ ಇಮೇಜಿದ್ದು, ಅದು ಗಮನದಲ್ಲಿ ಇಟ್ಕೋಬೇಕು. ಮಡಿಸಿದಾಗ ಆಕೃತಿಯ ಭಾಗಗಳು ಮೂಲ ದಿಕ್ಕಿನಿಂದ ಅದರ ವಿರುದ್ಧ ದಿಕ್ಕಿಗೆ ಸ್ಥಾನಪಲ್ಲಟ ಹೊಂದಿರ್ತವೆ. ಈಗ ನೋಡ್ರಿ, ನಾವು ಇದನ್ನ ಈ ಕಡೆ ಮಡಿಸಿದ್ರೆ ಈ ದಿಕ್ಕಿಗೆ ಇದ್ದದ್ದು ಈ ದಿಕ್ಕಿಗೆ ಬರ್ತಾವೆ. ಪೊಸಿಷನ್ ಚೇಂಜ್ ಆಗಿಲ್ಲ, ಇಲ್ಲೇ ಇರ್ತೈತಿ, ಬಟ್ ದಿಕ್ಕು ಚೇಂಜ್ ಆಗುತ್ತೆ ಅಷ್ಟೆ. ಉದಾಹರಣೆಗೆ ಬಲಕ್ಕೆ ಮಡಿಸಿದಾಗ ಎಡಭಾಗದಲ್ಲಿದ್ದ ಆಕೃತಿ ಭಾಗಗಳು ಬಲಕ್ಕೆ ಸ್ಥಾನಪಲ್ಲಟ ಹೊಂದಿರ್ತಾವೆ. ಇದೇ ರೀತಿ ಮೇಲಕ್ಕೆ ಮಡಿಸಿದಾಗ ಈ ಕೆಳಗೆ ಏನೋ ಒಂದು ಇಲ್ಲಿ ಬಾಣದ ಗುರುತೈತೆ ಅಂತ ತಿಳ್ಕೊರಿ. ಇಲ್ಲಿ ನಾವು ಫೋಲ್ಡಿಂಗ್ ಆಕ್ಸಿಸ್ ಇಲ್ಲಿ ನಡುವೆ ಐತೆ ಅಂದ್ರೆ ಹಿಂಗೆ ಮೇಲ್ ಮಡಿಸಿದಾಗ ಇದು ಬಾಣದ ಗುರುತು ಮೇಲೆ ಹೋಗುತ್ತೆ, ಮೇಲಿದ್ದದ ಕೆಳಗೆ, ಕೆಳಗದ ಮೇಲೆ, ಎಡಕ್ಕದ ಬಲಕ್ಕೆ, ಬಲಕ್ಕದ ಎಡಕ್ಕೆ ಬರ್ತಾವೆ. ಇದು ಅಷ್ಟು ನಾವು ಗಮನಿಸ್ಬೇಕು. ಆಮೇಲೆ ಇನ್ನೂ ಒಂದು ಭಾಳ ಪ್ರಮುಖವಾಗಿ ಗಮನಿಸಬೇಕಾದದ್ದು, ಆಕೃತಿಯ ಭಾಗಗಳು ಮೊದಲು ಮಡಿಸಿದಾಗ ಅಕ್ಷದಿಂದ ಎಷ್ಟು ದೂರದಲ್ಲಿದ್ದವೋ, ಮಡಿಸಿದಾಗ ನಂತರ ವಿರುದ್ಧ ಭಾಗದಲ್ಲಿ ಮಡಿಸುವ ಅಕ್ಷದಿಂದ ಅಷ್ಟೇ ದೂರದಲ್ಲಿರ್ತವೆ. ಆದರೆ ಇಲ್ಲಿ ಒಂದು ಸರ್ಕಲ್ ಈ ಬಾರ್ಡರಿಂದ ಎಷ್ಟು ದೂರ ಐತಲ್ಲ, ಈ ಕಡೆ ಹೋದಾಗ ಅಷ್ಟೇ ದೂರದಲ್ಲಿ ಉಳಿತೈತೆ ಅದು. ಅದು ಭಾಳ ಅಂಶ ಗಮನದಲ್ಲಿ ಇಟ್ಕೋಬೇಕು. The parts of the figure are as far from the folding axis before folding are at the same distance from the folding axis on the opposite side after folding. ಮಡ್ಸಕ್ಕಿಂತ ಮೊದಲು ಏನೊಂದು ಡಿಸ್ಟೆನ್ಸ್ ಇರ್ತೈತಲ್ಲ, ಮಡ್ಚಿ ಮೇಲೇನು ಈ ಬಿಂದುವಿನಿಂದ ಅಷ್ಟೇ ಡಿಸ್ಟೆನ್ಸ್ ಇರ್ತೈತಿ. ಎಷ್ಟು ಇವಿಷ್ಟನ್ನು ಗಮನಿಸಿ ನಾವು ಈಸಿಯಾಗಿ ಲೆಕ್ಕ ಮಾಡ್ತಾ ಹೋಗ್ಬೋದು. ನೀಡಿರೋ ಪ್ರಶ್ನೆಗಳಲ್ಲಿ ಒಂದು ಪಾರದರ್ಶಕ ಹಾಳೆಯನ್ನು ನೀಡಿ ಅದನ್ನು ಮಡಿಸಿದಾಗ ಕಂಡುಬರೋ ಚಿತ್ರವನ್ನು ನೀಡಿರೋ ನಾಲ್ಕು ಆಯ್ಕೆಗಳಿಂದ ಒಂದು ಆಯ್ಕೆಯ ಚಿತ್ರ ಸರಿಯಾಗಿ ಉತ್ತರ ಆಗಿರುತ್ತೆ. ಸರಿಯಾದ ಉತ್ತರವನ್ನು ಕಂಡುಹಿಡಿಯಿರಿ. In each of the following questions, a figure marked as transparent sheet is given and followed by four answer figures. One out of these four options resemble the figure which is obtained by folding transparent sheet along the dotted line. This option is your answer. You answer. ಭಾಳ ಸಿಂಪಲ್ ಅದ ಕ್ವಶನ್ಸ್, ಈಸಿ, ನೀವೇ ಆನ್ಸರ್ ಮಾಡ್ತಾ ಹೋಗ್ಬೋದು. ಫಸ್ಟ್ ನೋಡ್ರಿ, ಇಲ್ಲಿ ಫೋಲ್ಡಿಂಗ್ ಆಕ್ಸಿಸ್ ಯಾವ್ದು ಅನ್ನೋದು ಅರ್ಥ ಮಾಡ್ಕೋಬೇಕು. ನೋಡಿ, ಇಲ್ಲಿ ವರ್ಟಿಕಲ್ ಲೈನ್ ಐತಿ ಫೋಲ್ಡಿಂಗ್ ಆಕ್ಸಿಸ್. ಇಲ್ಲಿ ನೀವು ಆಪ್ಷನನ್ನು ನೋಡಿ ಯಾವ ಕಡೆ ಮಡ್ಸ್ಯಾರ ಅನ್ನೋದು ಗಮನಿಸ್ಬೇಕು. ಎಲ್ಲ ಆಪ್ಷನ್ ನೋಡ್ರಿ, ಈ ಕಡೆ ಮಡ್ಸಿದ್ದಾರೆ, ಹಿಂಗಿತ್ತು ಹಿಂಗೆ ಮಡ್ಸಿದ್ದಾರೆ. ಹಿಂಗೆ ಮಡಿಸಿದಾಗ ಯಾವ್ಯಾವ ಎಲ್ಲೆಲ್ಲಿ ಹೋಗ್ತಾವನ್ನ ಸ್ವಲ್ಪ ಗಮನದಲ್ಲಿರ್ಬೇಕು. ನೋಡ್ರಿ, ಇದು ಒಂದನೇ ಆಪ್ಷನ್ ಯಾಕೆ ಆಗೋದಿಲ್ಲ ಅಂದ್ರೆ, ಒಂದನೇ ಆಪ್ಷನ್ನು ಇದೇನೈತಲ್ಲ, ಇದು ಬಾಣದ ಗುರುತು ಇದ್ರ ಮೇಲೆ ಬರ್ಬೇಕದು. ಇದನ್ನ ಹಿಂಗೆ ಫೋಲ್ಡ್ ಮಾಡಿದಾಗ ಇದು ಇದ್ರ ಮೇಲೆ ಕಾಣ್ಬೇಕಲ್ಲ. ಇಲ್ಲಿ ಏನಾಗೈತಿ, ಉಲ್ಟಾ ಪಲ್ಟಾ ಆಗೈತದ ನೋಡಿ. ಇದು ಏನು ಈ ಭಾಗ ಮಾತ್ರ ಇದ್ರ ಮ್ಯಾಗ ಕೊಡ್ತೈತಿ, ಈ ಭಾಗ ಮಾತ್ರ ಇದ್ರ ಮ್ಯಾಗ ಕೊಡ್ತೈತಿ, ಇದು ಇದ್ದಲ್ಲೇ ಇರ್ತೈತಿ. ಇದು ಏನು, ಇದು ಸರ್ಕಲ್, ಇದು ಬಾಣದ ಗುರುತು, ಇಲ್ಲೊಂದು ಲೈನ್ ಏನದಾವಲ್ಲ, ಇವು ಬದಲಾವಣೆ ಆಗೋದಿಲ್ಲ. ಇದನ್ನ ಮಾತ್ರ ಇದ್ರ ಮ್ಯಾಗ ಫೋಲ್ಡ್ ಮಾಡಾಕತ್ತ ಅಂದ್ರೆ ಇದು ಇದ್ದಲ್ಲೇ ಇರ್ತೈತಿ, ಇದು ಎಕ್ಸ್ಟ್ರಾ ಬಂದು ಸೇರ್ತೈತಿ ಇದು. ಸೊ ಹಾಗಾಗಿ ಇಲ್ಲಿ ಏನಾಗೈತೆ ಅಂದ್ರೆ ಉಲ್ಟಾ ಪಲ್ಟಾ ಮಾಡಿದಾರೆ, ಹಿಂಗಿದ್ದದ್ದು ಹಿಂಗೆ ಇಟ್ಟಿದ್ದಾರೆ. ಸೊ ಇದು ಆಪ್ಷನ್ ತಪ್ಪು. ಆಪ್ಷನ್ ಬಿ ಯಾಕೆ ಆಗೋದಿಲ್ಲ ನೋಡ್ರಿ, ಬಿ ಯಾಕೆ ಆಗೋದಿಲ್ಲ? ಹಾಂ, ಇಲ್ಲಿ ಕರೆಕ್ಟ್ ಅಬ್ಸರ್ವ್ ಮಾಡಿರಿ. ಹಾಂ, ಇಲ್ಲಿ ಇದೇನೈತಲ್ಲ, ಇಲ್ಲಿ ಸರ್ಕಲ್ ಇಲ್ಲಿ ಹೋಗೈತೆ ನೋಡ್ರಿ. ಅದು ಇದು ಇದ್ದಲ್ಲೇ ಇರ್ತೈತಿ, ಇದು ಇದ್ದಲ್ಲೇ ಇರ್ತೈತಿ, ಇದು ಮಾತ್ರ ಇದ್ರ ಮೇಲೆ ಬಂದು ಸೇರ್ತೈತಿ. ಸೊ ಹಾಗಾಗಿ ಆಪ್ಷನ್ ಬಿ ಕೂಡ ಅಲ್ಲ. ಸಿ ನೋಡ್ರಿ, ಸರ್ಕಲ್ ಇದ್ದಲ್ಲೇ ಐತಿ, ಬಾಣದ ಗುರುತು ಇದ್ರ ಮೇಲೆ ಬಂದೈತಿ, ಕರೆಕ್ಟ್. ಈ ಗೆರೆ ಇದ್ದಲ್ಲೇ ಐತಿ, ಈ ಬಾಣದ ಗುರುತು ಈ ಕಡೆ ಬಂದೈತಿ, ಸರಿ ಐತಿ. ಈ ಬಾಣದ ಗುರುತು ಇದ್ದಲ್ಲೇ ಐತಿ, ಈ ಸರ್ಕಲ್ ಈ ಕಡೆ ಬಂದೈತಿ, ಸರಿ ಐತಿ.
ಹಾಂ, ಬಟ್ ಇದು ಯಾಕೆ ಆಗೋದಿಲ್ಲ? ಆಪ್ಷನ್ ಡಿ ಯಾಕೆ ಆಗೋದಿಲ್ಲ ಅಂದ್ರೆ ಇದು ಈ ಕಡೆ ಬ್ಯಾಕ್ ಈ ಕಡೆ ಕೂಡ್ತೈತೆ ಅದು. ಅವ್ರು ಏನು ಮಾಡಿದಾರೆ ಅಂದ್ರೆ ವಾಪಸ್ ಈ ಕಡೆ ಏರೋ ಮಾರ್ಕ್ ತೋರಿಸಿದ್ದಾರೆ. ಸೊ ಹಾಗಾಗಿ ಇದು ಅಲ್ಲ, option C correct. Next second question. ಹಾಂ, ಇಲ್ಲಿ ಕರ್ಣದ ಗುಂಟ ಐತಿ, ಡಯಾಗ್ನಲ್ ಗುಂಟ ಫೋಲ್ಡಿಂಗ್ ಆಕ್ಸಸ್ ಐತಿ, ಮಡಚುವಂಥ ಅಕ್ಷ ಇಲ್ಲೈತಿ. ಅಂದ್ರೆ ನೀವು ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊರಿ, ಮಡಿಸಿದಾಗ ಈ ತುದಿ ಇದ್ರ ಮ್ಯಾಗ ಕೂಡ್ತೈತಿ, ಈ ತುದಿ ಇದ್ರ ಮ್ಯಾಗ ಕೂಡ್ತೈತಿ. ಅಂದ್ರೆ ಇದು ಛಾಯೆಗೊಳಿಸಿದ ಬಿಂದು ಆಗ್ತೈತಿ, ಛಾಯೆಗೊಳಿಸಿದ ಬಿಂದು. ಈಗ ನೀವು ನೇರವಾಗಿ ಈ ಮೂಲೆಯಾಗಿರೋದು ಛಾಯೆಗೊಳಿಸಿದ ಬಿಂದು ಆಗ್ಬೇಕಂತ ನಿಮ್ಮ ತಲೆಯಾಗ ಐತಂದ್ರೆ ಎಲ್ಲ ಅಬ್ಸರ್ವ್ ಮಾಡೋ ಅವಶ್ಯಕತೆ ಇಲ್ಲ. ಇದರ ಆಧಾರ ಮೇಲೆ ಯಾವ ಉತ್ತರ ಅಲ್ಲ ಅಂತ ತೆಗೆದು ಹಾಕ್ಬಿಡೋಣ. ಇದು ಇಲ್ಲಿ ಬಂತಂದ್ರೆ ಆಪ್ಷನ್ ಎ ಅಂತೂ ಆಗೋದಿಲ್ಲ. ಯಾಕೆ ಆಗೋದಿಲ್ಲ? ಈ ಬಿಂದು ಇದ್ರ ಮ್ಯಾಗ ಕುತ್ಕೊಂಡಾಗ ಎಕ್ಸಾಕ್ಟ್ಲಿ ಇದ್ರ ಮ್ಯಾಗ ಕೊಡ್ತೈತಿ. ಇದು ಖಾಲಿ ಇರೋದು ಏನಾಕೈತಿ? ಶೇಡೆಡ್ ಆಗತ್ತೆ. ಇದು ಇದ್ರ ಮ್ಯಾಗ ಕುತ್ಕೊಂಡ್ರೆ. ಹಾಗಾಗಿ ಇಲ್ಲಿ ಶೇಡೆಡ್ ಆಗ್ಬೇಕು, ಅದು ಆಗಿಲ್ಲ. ಇದು ಶೇಡೆಡ್ ಆಗ್ಬೇಕು, ಆಗಿಲ್ಲ. ಸೊ ಹಾಗಾಗಿ ಆಪ್ಷನ್ ಎ ಮತ್ತು ಸಿ ತಪ್ಪು. ಈ ಬಿ ಮತ್ತು ಸಿ ಒಳಗೆ ಹುಡುಕ್ರಿ ಈಗ. ನೆಕ್ಸ್ಟ್ ಇದು ಇದ್ರ ಮ್ಯಾಗ ಕೊಡ್ತೈತಿ, ಇದು ಇಲ್ಲಿ ಬರ್ತೈತಿ ಬಾಜು. ಯಾವುದು? ಖಾಲಿ ಸರ್ಕಲ್ ಇಲ್ಲಿ ಬರ್ತೈತಿ, ಖಾಲಿ ಸರ್ಕಲ್ ಇಲ್ಲಿ ಬರ್ತೈತಿ. ಅಂದ್ರೆ ಏನು? ಒಂದು ಶೇಡೆಡ್ ಒಂದು ಖಾಲಿ, ಒಂದು ಶೇಡೆಡ್ ಒಂದೊಂದು ಖಾಲಿ. ಈಗ ನೀವು ಅಬ್ಸರ್ವ್ ಮಾಡಿರಿ, ಡಿ ಯಾಕೆ ಆಗೋದಿಲ್ಲ ಅಂತೇಳಿ. ಇವು ಇದ್ದಲ್ಲೇ ಇರ್ತಾವೆ. ಇದು ಶೇಡೆಡ್ ಸರ್ಕಲ್ ಏನೈತಲ್ಲ ಇಲ್ಲಿಲ್ಲ ನೋಡಿ, ಎಲ್ಲಿ ಐತಿ? ಇಲ್ಲಿ ಎರಡನೇದಾಗೈತೆ ಅದು, ಒಂದನೇದೈತಿ ಇಲ್ಲಿ ಈ ಕಡೆ ಭಾಗದಾಗ. ಸೊ ಇಲ್ಲಿಲ್ಲ, ಹಾಗಾಗಿ ಆಪ್ಷನ್ ಡಿ ಕೂಡ ತಪ್ಪು. ಆಪ್ಷನ್ ಬಿ ಈಸಿಯಾಗಿ ಉತ್ತರ ಅಂತ ಹೇಳ್ಬೋದು. ತುಂಬ ಸುಲಭ ಇರ್ತವೆ ಉತ್ತರ ಪ್ರಶ್ನೆಗಳು, ಎಲ್ಲರೂ ಈಸಿಯಾಗಿ ಉತ್ತರ ಕೊಡ್ಬೋದು. ಹಾಂ, ಮೂರನೇ ಪ್ರಶ್ನೆ ನೋಡಿರಿ. ಮೂರನೇ ಪ್ರಶ್ನೆ ಫೋಲ್ಡಿಂಗ್ ಆಕ್ಸಿಸ್ ಏನೈತಿ ಇಲ್ಲಿ? ವರ್ಟಿಕಲ್ ಲೈನ್ ಐತಿ, ಅಂದ್ರೆ ನೇರವಾಗಿ ನಿಂತೈತಿ. ಅಂದ್ರೆ ಹೆಂಗೆ ಮಡಿಸ್ಬೇಕು ಅದನ್ನು? ಹಿಂಗಿದ್ದದ್ದು ಹಿಂಗೆ ಮಡ್ಸಿದಾರೆ, ಹಿಂಗೆ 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 ಮಡ್ಸ್ಯಾರಂದ್ರೆ ಇವು ಮೊದ್ಲಿದ್ದದ್ದು ಇದ್ದಲ್ಲೇ ಇರ್ತಾವೆ, ಅದನ್ನು ನಾವು ಗಮನಿಸ್ಬೇಕು. ಮೊದ್ಲಿದ್ದದ್ದು ಇದ್ದಲ್ಲೇ ಇರ್ತಾವೆ, ಇವು ಅಷ್ಟೇ ಎಕ್ಸ್ಟ್ರಾ ಈ ಕಡೆ ಬರ್ತಾವೆ. ಈ ಕಡೆ ಬಂದಾಗ ಯಾವ ಕಡೆ ಕಾಣ್ತಾವೆ ಅನ್ನೋದು ಸ್ವಲ್ಪ ಲಕ್ಷ್ಯದಲ್ಲಿ ಇರ್ಬೇಕು. ನೋಡಿರಿ ಯಾವ್ದಾಗತ್ತೆ? ಆಪ್ಷನ್ ಎ ಯಾಕೆ ಆಗೋದಿಲ್ಲ? ಆಪ್ಷನ್ ಎ ಯಾಕೆ ಆಗೋದಿಲ್ಲ ಅಂದ್ರೆ ಇದನ್ನ ಈ ಕಡೆ ಮಾಡಿಸಿದಾಗ ಈ ಬಾಣದ ಗುರುತೇನು ಹಿಂಗಿದ್ವಲ್ಲ, ಈ ಕಡೆ ಬರ್ಬೇಕಲ್ಲ ಅವು ಬಾಣದ ಗುರುತು, ಬಟ್ ಇಲ್ಲಿ ಏನಾಗ್ಯಾವ? ಈ ಕಡೆ ಮುಖಾನ ಅದಾವೆ. ಸೊ ಹಾಗಾಗಿ ಆಪ್ಷನ್ ಎ ತಪ್ಪು. ಆಪ್ಷನ್ ಬಿ ಯಾಕೆ ಆಗೋದಿಲ್ಲ? ಇಲ್ಲಿ ಕೂಡ ಬಾಣದ ಗುರುತು ನೋಡ್ರಿ, ಇದನ್ನ ಹಿಂಗಿದ್ದಿದ್ದು ಹಿಂಗಿಟ್ಟಾಗ ಈ ಬಾಣದ ಗುರುತುಗಳು ಈ ಕಡೆ ಬರ್ಬೇಕು, ಬಟ್ ಇಲ್ಲಿ ಏನಾಗೈತಿ? ಈ ಕಡೆ ಬಾಣದ ಗುರುತು. ಆಪ್ಷನ್ ಬಿ ಕೂಡ ತಪ್ಪು. ಆಪ್ಷನ್ ಡಿ ನೋಡೋಣ. ಆಪ್ಷನ್ ಬಿ, ಹಾಂ, ಆಪ್ಷನ್ ಸಿ ಮತ್ತು ಡಿ ಒಳಗೆ ಏನು ಡಿಫ್ರೆನ್ಸ್ ಐತಿ? ಏನಾದ್ರು ಚೇಂಜಸ್ ಐತಾ? ಎಲ್ಲ ಸೇಮ್ ಅನ್ನಿಸ್ತಾವೆ. 1 ಮಿನಿಟ. ಇವು ಈ ಕಡೆ ಇದ್ದು ಇದು ಈ ಕಡೆ ಬಂತ, ಸರಿ ಐತಿ.
ಸಿ ಮತ್ತು ಡಿ ಆಲ್ಮೋಸ್ಟ್ ಸೇಮ್ ಅದ, ಏನಾರು ಚೇಂಜಸ್ ಅದಾವ ನೋಡ್ರಿ. ಸಿ ಕರೆಕ್ಟ್ ಐತಿ, ಮೊದಲಿದ್ದು ಈ ಕಡೆ ಮುಖ ಇದ್ದು ಸರಿ ಐತಿ. ಇವು ಇದು ಈ ಕಡೆ ಬಂತ, ಸರಿ ಐತಿ. ಸಿ ಮತ್ತು ಡಿ ಸೇಮ್ ಅದಾವ, ಆಪ್ಷನ್ ಸಿ ಹಾಕೋರಿ. ಸ್ವಲ್ಪ ಮಿಸ್ಟೇಕ್ ಇದಾವೆ ಇದ್ರೊಳಗೆ. Next question, question number 4. ಹಾಂ, ಇಲ್ಲಿ ನೋಡ್ರಿ, ಸ್ವಲ್ಪ ನೀವು ಗಮನಿಸಬೇಕಾಗಿದ್ದ ವರ್ಟಿಕಲ್ ಲೈನ್ ಐತಿ ಇದು ಮಡ್ಸೋದು, ಅಂದ್ರೆ ಫೋಲ್ಡ್ ಮಾಡ್ಬೇಕಾದಂಥ ಅಕ್ಷ, ಮಡ್ಸೋ ಅಕ್ಷ ಈ ಕಡೆ ಹಿಂಗೆ ಹಿಂಗಿದ್ದದ್ದು ಹಿಂಗೆ ಮಡ್ಸ್ಬೇಕು. ಕರೆಕ್ಟ್ ನಟ್ ನಡುವೆ ಏನು ಡಾಟೆಡ್ ಲೈನ್ ಐತಲ್ಲ ಅಲ್ಲಿಗೆ ಹೆಚ್ಚು ಮಡ್ಚಿದ್ರೆ ಈ ತ್ರಿಭುಜ ಇದ್ರ ಮ್ಯಾಗ ಕೊಡ್ತತಿ, ಈ ಛಾಯೆಗೊಳಿಸಿದ ಚೌಕ ಇದ್ರ ಮ್ಯಾಗ ಕೊಡ್ತತಿ. ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ, ಈ ಛಾಯೆಗೊಳಿಸಿದ ಚೌಕ ಇದ್ರ ಮ್ಯಾಗ ಕುತ್ಕೊಂಡ್ರೆ ಈ ತ್ರಿಭುಜನ ಕಾಣಂಗಿಲ್ಲ, ಅದು ಬರೀ ಚೌಕ ಅಷ್ಟೇ ಕಾಣ್ತೈತಿ. ಯಾಕಂದ್ರೆ ಶೇಡೆಡ್ ಇರ್ತೈತಿ ಇದು, ಇದ್ರೊಳಗೆ ಮುಚ್ಕೊಂಡ್ಬಿಡ್ತೈತಿ ಅದು. ಈಗ ಯಾರಾದರೂ ಚಿಕ್ಕ ಬಾಲಕ ಇದ್ರೆ ಅವನ ಮುಂದೆ ದೊಡ್ಡ ವ್ಯಕ್ತಿ, ಅಗಲಿರುವಂಥ ವ್ಯಕ್ತಿ ನಿಂತಾಗ ಆ ಹುಡುಗ ಕಾಣೋದೇ ಇಲ್ಲ ನಮಗೆ. ಹಂಗೆ ಇದು ಇದ್ರ ಮ್ಯಾಗ ಇಟ್ಟಾಗ ಶೇಡೆಡ್ ಇರೋದ್ರಿಂದ ಇದು ಹಿಂದೆ ತ್ರಿಭುಜ ಕಾಣೋದಿಲ್ಲ ನಮಗೆ. ಅಂಥವು ಯಾವ್ದ ನೋಡ್ರಿ, ಇದು ಇಲ್ಲಿ ಕಾಣಾಕತ್ತೈತಿ, ಇದು ತಪ್ಪು. ನೆಕ್ಸ್ಟ್ ಇದು ಇಲ್ಲಿ ಕಾಣಾಕತ್ತೈತಿ, ತಪ್ಪು ತಪ್ಪು. ಇದು ಒಂದೇ ಐತಿ ನೋಡ್ರಿ ಇಲ್ಲಿ. ಈ ಚೌಕವನ್ನು ಇದ್ರ ಮ್ಯಾಗ ಮಡಿಸಿದಾಗ ಈ ಮೂಲೆ ಇದ್ರ ಮ್ಯಾಗ, ಈ ಮೂಲೆ ಇದ್ರ ಮ್ಯಾಗ ಕೊಡ್ತೈತಿ, ಇದು ಇದ್ರ ಮ್ಯಾಗ ಕೊಡ್ತೈತಿ. ಸೊ ಹಾಗಾಗಿ ಬರೀ ಜಸ್ಟ್ ಇದು ಒಂದು ಬೇಸಾಗಿ ಇಟ್ಕೊಂಡು ನಾವು ಉತ್ತರ ಕಂಡುಹಿಡ್ಬೋದು. Option D correct. Next question, ಐದನೇ ಪ್ರಶ್ನೆ, ಕ್ವಶನ್ ನಂಬರ್ 5 ನೋಡಿ, ಇದು ಕೂಡ ಈಸಿ ಐತಿ. ಇದು ಇಲ್ಲೇ ಫೋಲ್ಡಿಂಗ್ ಆಕ್ಸಿಸ್ ನಟ್ ನಡುವೆ ಐತಿ, ಮಡಚುವ ಅಕ್ಷ ನಡುವೆ ಐತಿ. ಅಂದ್ರೆ ಏನು ಗುರುತಿಸ್ಬೇಕು ಇಲ್ಲಿ ನೀವು, ಏನು ಇಲ್ಲಿ ಶೇಡೆಡ್ ಬಿಂದುಗಳು ಅದಾವಲ್ಲ, ಇವು ಎಲ್ಲೆಲ್ಲಿ ಬರ್ತಾವ ಗಮನದಲ್ಲಿರ್ಬೇಕು. ಇದು ಇಲ್ಲಿ ಬರ್ತೈತಿ, ಇದು ಇದ್ರ ಮ್ಯಾಗ ಬರ್ತೈತಿ, ಇದು ಇದ್ರ ಮೇಲೆ ಬರ್ತೈತಿ. ಫೋಲ್ಡ್ ಮಾಡಿ ಜಸ್ಟ್ ಇಮ್ಯಾಜಿನ್ ಮಾಡಿರಿ. ಅಂದ್ರೆ ಏನಾಯ್ತು, ಈ ಸೈಡ್ ಇವು ಮೂರು ಶೇಡೆಡ್ ಬರ್ಬೇಕು, ಇವು ಸರ್ಕಲ್ಸ್. ಇಲ್ಲಿ ಬಂದೈತಾ, ಇಲ್ಲಿ ಬಂದಿಲ್ಲ, ಇಲ್ಲಿ ಎರಡು ಬಂದವು, ಇದು ಬಂದಿಲ್ಲ, ಇಲ್ಲಿ ಬಂದಿಲ್ಲ. ಆಪ್ಷನ್ ಡಿ ಒಳಗೆ ನೋಡಿ ಮೂರು ಶೇಡೆಡ್ ಬಂದವು. ಇದು ಇದ್ರ ಮ್ಯಾಗ ಶೇಡೆಡ್, ಇದು ಇದ್ರ ಮ್ಯಾಗ ಶೇಡೆಡ್, ಇದು ಇದ್ರ ಮ್ಯಾಗ ಶೇಡೆಡ್, ಮೂರು ಶೇಡೆಡ್ ಇರೋದು ಆಪ್ಷನ್ ಡಿ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕ್ವಶನ್ ನಂಬರ್ 6. ಇದು ಈಸಿ ಐತಿ. ಇಲ್ಲಿ ನೀವು ಗಮನಿಸ್ಬೇಕಾಗಿದ್ದು ಏನಂದ್ರೆ, ಮಡಚುವ ಅಕ್ಷ ಯಾವುದು, ಯಾವ ಕಡೆ ಮಡಚ್ಬೇಕು, ಅದ್ರ ಜೊತೆಗೆ ಇಲ್ಲಿ ಮಡ್ಸಕ್ಕಿನ ಮೊದಲು ಏನಿತ್ತಲ್ಲ ಇವು ಇದ್ದಲ್ಲೇ ಇರ್ತಾವೆ. ಇದು ಭಾಳ ಇಂಪಾರ್ಟೆಂಟ್. ಮಡ್ಸಕ್ಕಿನ ಮೊದಲು ಇವು ಇದ್ದಲ್ಲೇ ಇರ್ತಾವೆ, ಇವು ಮಾತ್ರ ಎಕ್ಸ್ಟ್ರಾ ಬರ್ತಾವೆ. ಅಂದ್ರೆ ಏನರ್ಥ, ಈ ಎರೋ ಮಾರ್ಕ್ ಇದು ಇದ್ದಲ್ಲೇ ಇರ್ಬೇಕು, ಹೌದಾ? ಇಲ್ಲಿ ಏನಾಗೈತೆ ಅಂದ್ರೆ ಹಾಂ, ಇಲ್ಲಿ ಇದು ಯಾಕೆ ತಪ್ಪಂದ್ರೆ ಆಪ್ಷನ್ ಸಿ ಬಾಣದ ಗುರ್ತು ಇವು ಇದೇನು ಈ ಸೈಡ್ ಐತಲ್ಲ, ಇದು ಹೆಂಗೈತೆ ಹಂಗೆ ಉಳಿತೈತಿ. ಇದು ಮಾತ್ರ ಎಕ್ಸ್ಟ್ರಾ ಬರ್ತೈತಿ. ಬಾಣದ ಗುರ್ತು ಈ ಕಡೆ ಇಲ್ಲಿ ಇಲ್ಲಿ ತಪ್ಪು. ಇಲ್ಲಿ ಬಾಣದ ಗುರ್ತು ಎಸ್. ಹಾಂ, ಇದರ ಆಧಾರ ಮೇಲೆ ಇದು ಒಂದು ತಪ್ಪು ಅಂತ ಹೇಳಿದ್ವಿ. ಇದು ಯಾಕೆ ತಪ್ಪು? ಆಪ್ಷನ್ ಬಿ ನೋಡಿ, ಇದನ್ನು ಮಾಡಿದಾಗ ಈ ಬಾಣದ ಗುರುತು ಹಿಂಗೆ ಹೋಗುತ್ತೆ, ಬಟ್ ಇಲ್ಲಿ ಬಂದ ಇಲ್ಲ, ತಪ್ಪು. ಈ ಬಾಣದ ಗುರುತು ಫೋಲ್ಡ್ ಮಾಡಿದಾಗ ಇದು ಭಾಗ ಈ ಕಡೆ ಬಂದಾಗ ಇಲ್ಲಿ ಹೋಗುತ್ತೆ ಇದು. ಸೊ ಇಲ್ಲಿ ಕೂಡ ತಪ್ಪಿದೆ option D. Option A correct. Next ಏಳನೇ ಪ್ರಶ್ನೆ ನೋಡಿರಿ, ಇದು ಡಾಟೆಡ್ ಲೈನ್ ಇಲ್ಲಿ ಐತಿ. ಏನು ಮಾಡಿದಾರೆ ಅಂದ್ರೆ ಅವರು ಕೆಳಗಿಂದ ತೊಗೊಂಡು ಮೇಲಿಗೆ ಮಡ್ಚಿದಾರೆ. ಮೇಲಿಗೆ ಮಡ್ಚಿದಾರಂದ್ರೆ ಈ ಗೆರೆ ಇಲ್ಲಿ ಬರ್ತದೆ, ಹಿಂಗೆ ಮಡ್ಚಿದಾರ, ಈ ಗೆರೆ ಇಲ್ಲಿ ಬರುತ್ತೆ. ಅಂದ್ರೆ ಏನಾಯ್ತದ, ಹಿಂಗೆ ಬರ್ಬೇಕದ. ಈ ಥರ ಯಾವ್ದು ಕಾಣಕತ್ತೈತಿ ಈಗ ನಮಗೆ? ಇದು ಇಲ್ಲಿ ಬರುತ್ತಾ, ಇದು ಇಲ್ಲಿ ಬರುತ್ತಾ, ಬಟ್ ಇಲ್ಲಿ ಉತ್ತರ ತಪ್ಪದವ ಅಂತ ಅನಿಸುತ್ತೆ. ಈ ಥರ ಕಾಣುವಂಥದ್ದು ಇಲ್ಲೈತಿ, ಬಟ್ ಇಲ್ಲಿ ಕೂಡಿಲ್ಲ ಇದು. ಸೊ ಇದು ಉತ್ತರ ಆಗ್ಬೇಕಾದ್ರೆ ಇಲ್ಲೊಂದು ಗೆರೆ ಬಂದಿಲ್ಲ ಇದು. ಸೊ ಇದು ಹಂಗಿಲ್ಲ, ಸ್ವಲ್ಪ ಮಿಸ್ಟೇಕ್ ಐತಿ ಇದ್ದಿದ್ರಾಗ. ಅಂದ್ರೆ ಇದು ಒಂದು ಲೈನ್ ಎಕ್ಸ್ಟ್ರಾ ಐತಿ ಇದ್ರೊಳಗೆ, ಯಾವುದೋ ಇದು ಇರಬಾರ್ದಾಗಿತ್ತು ಇದ್ರೊಳಗೆ. ಇದು ಒಂದು ಎಕ್ಸ್ಟ್ರಾ ಐತಿ. ಸೊ ಹಾಗಾಗಿ ಆಪ್ಷನ್ ಎ ಅಂತ ಅನ್ಕೊಳ್ಳೋದು. ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಇದಾವೆ ಇದ್ರೊಳಗೆ. ಕ್ವಶನ್ ನಂಬರ್ 8 ನೋಡಿರಿ, ಯಾವ ಸರಿ ಆಗುತ್ತಾ? ನಟ್ ನಡುವೆ ಐತಿ ಫೋಲ್ಡಿಂಗ್ ಆಕ್ಸೆಸ್, ಇದು ಇದ್ರ ಮ್ಯಾಗ ಕೊಡ್ತೈತಿ. ಅಂದ್ರೆ ಹಿಂಗಿದ್ದದ್ದು ಹಿಂಗೆ ಮಾಡಿಸ್ಬೇಕು. ಈ ಸರ್ಕಲ್ ಈ ಚೌಕದೊಳಗೆ ಕೊಡ್ಬೇಕು. ಇದು ಆಪ್ಷನ್ ಅಂತೂ ಅಲ್ಲ, ಸಿ ಅಲ್ಲ ಡಿ ಅಲ್ಲ. ಯಾಕಲ್ಲ ನೋಡ್ರಿ, ಸಿ ಮತ್ತು ಡಿ ಇದು ಪ್ಲೇನ ಐತಿ. ಸರ್ಕಲ್ ಇದ್ರೊಳಗಿಟ್ಟ ಪ್ಲೇನ್ ಸರ್ಕಲ್ ಉಳಿತೈತಿ, ಬಟ್ ಇಲ್ಲಿ ಏನಾಗೈತಿ, ಶೇಡೆಡ್ ಆಗೈತಿ ಅದು. ಸೊ ಇಲ್ಲಿ ಇಲ್ಲದೇ ಇರೋ ಡಿಸೈನ್ ಇಲ್ಲಿ ಬರೋಂಗಿಲ್ಲ ಅದು. ಇಲ್ಲಿ ಏನಿಲ್ಲ ಮೂಲದಲ್ಲಿ, ಇಲ್ಲಿ ಬರೋದಿಲ್ಲ ಅದು. ಸೊ ಹಾಗಾಗಿ ತಪ್ಪು. ಇಲ್ಲಿ ನಮಗೆ ಸರ್ಕಲ್ ಇಲ್ಲಿ ಕಾಣ್ಬೇಕಲ್ಲ, ಇಲ್ಲಿ ಕಂಡ ಇಲ್ಲ. ಸೊ ಹಾಗಾಗಿ ಇದು ಕೂಡ ತಪ್ಪು. ಆಪ್ಷನ್ ಎ ಮತ್ತು ಬಿ ಒಳಗೆ ಇಲ್ಲಿ ನೋಡಿ, ಇಲ್ಲಿ ಸರ್ಕಲ್ ಏನೈತಲ್ಲ, ಇದು ಎರಡು ಭಾಗ ಆದಾಗ ಈ ಭಾಗ ಇದ್ರ ಮ್ಯಾಗ ಕೊಡ್ತೈತಿ, ಹಂಗೆ ಸಿ ಕಂಡಂಗೆ ಕಾಣ್ಬೇಕು ನಮಗೆ ಅದು. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಛಾಯೆಗೊಳಿಸಿದ ಸಿ ಕಂಡಂಗೆ ಕಾಣಾಕತ್ತೈತಿ, ಬಟ್ ಇಲ್ಲಿ ಶೇಡೆಡ್ ಇಲ್ಲ ಅದು, ಇಲ್ಲಿ ಶೇಡೆಡ್ ಐತಿ. ಹಾಗಾಗಿ ಇದು ಕೂಡ ತಪ್ಪು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ. ಇದು ಕೂಡ ಭಾಳ ಸುಲಭ ಐತಿ. ಯಾವ ಕಡೆ ಫೋಲ್ಡ್ ಮಾಡೋಕೆ ನೋಡಿ, ಫೋಲ್ಡಿಂಗ್ ಆಕ್ಸಸ್ ಇಲ್ಲಿ ಐತಿ, ಮಡಿಚುವ ಅಕ್ಷ. ಹಿಂಗಿದ್ದದ್ದು ಹಿಂಗೆ ಮಡಿಸ್ಬೇಕು ನಾವು, ಹಿಂಗಿದ್ದದ್ದು ಹಿಂಗೆ ಮಡಿಸ್ಬೇಕು. ಇಲ್ಲೊಂದು ಎಮ್ ಅಕ್ಷರ ಐತಿ, ಇಲ್ಲಿ ಬಿ ಐತಿ, ಇಲ್ಲಿ ಪಿ ಐತಿ. ಅಂದ್ರೆ ನಾವು ಗಮನಿಸ್ಬೇಕಾಗಿದ್ದು ಇದು ಬದಲಾಗಂಗಿಲ್ಲ, ಇದು ಇದ್ದಲ್ಲೇ ಇರ್ತೈತಿ, ಇದು ಮಾತ್ರ ಇದ್ರ ಮ್ಯಾಗ ಹೋಗಿ ಕೊಡ್ತೈತಿ. ಇದು ಹಿಂಗಿದ್ದದ್ದು ಹಿಂಗೆ ಫೋಲ್ಡ್ ಮಾಡಿದಾಗ ಬಿ ಇದ್ದದ್ದು ಬಿನ ಉಳಿಯಂಗಿಲ್ಲ, ಪಿ ಥರ ಕಾಣುತ್ತಿದೆ. ಸೊ ಹಾಗಾಗಿ ಇದು ಆಪ್ಷನ್ ಬಿ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಪಿ ಮೇಲೆ ಡೈರೆಕ್ಟು ಪಿನ ಕುಂತಾಗ ಬಿ ಕಾಣಂಗಿಲ್ಲ, ಅದು ಇದು ತಪ್ಪು. ನೋಡಿ ಇಲ್ಲಿ ಏನಾಗೈತೆ ಅಂದ್ರೆ ಇದು ಯಾಕೆ ತಪ್ಪು, ಬಿ ಇಟ್ಟಾರ ಇಲ್ಲಿ ಅವ್ರು ಆಲ್ರೆಡಿ, ಇಲ್ಲಿ ಪಿ ಐತೆ, ವಾಪಸ್ ಈ ಪಿ ಉಲ್ಟಾದಾಗ, ಸಾರಿ ಬಿ ಉಲ್ಟಾದಾಗ ಪಿನ ಕಾಣುತ್ತೆ, ಹಾಗಾಗಿ ಇದು ತಪ್ಪು. ಆಪ್ಷನ್ ಬಿ ಯಾಕೆ ತಪ್ಪು ನೋಡ್ರಿ, option B sorry option A ಯಾಕೆ ತಪ್ಪು, ಎಮ್ ಉಲ್ಟಾಗಿ ಡಬ್ಲ್ಯೂ ಆಗೈತೆ, ಕರೆಕ್ಟ್ ಐತಿ. ಇಲ್ಲಿ ಡಿಸೈನ್ ನೋಡ್ರಿ, ಈ ಡಿಸೈನ್ ಇಲ್ಲೆಲ್ಲ ಕೂಡಿಸಿದಾರೆ ಹಿಂಗೆ, ಬಟ್ ಇಲ್ಲಿ ಕೂಡಿಸಿಲ್ಲ, ಇಲ್ಲಿ ಹಿಂಗೆ ಈ ಡಿಸೈನ್ ಬಂದಿಲ್ಲ, ಇಲ್ಲಿ ಮೂಲಿ ಕಾರ್ನರ್ ಏನೈತಲ್ಲ ಈ ಡಿಸೈನ್ ಬಂದಿಲ್ಲ ಇಲ್ಲಿ. ಬಟ್ ಇಲ್ಲಿ ಆಪ್ಷನ್ ಡಿ ಒಳಗೆ ಡಿಸೈನ್ ಬಂದೈತೆ ನೋಡ್ರಿ, ಕಂಪ್ಲೀಟ್ ಆಗೈತೆ ಅದು. ಸ್ವಲ್ಪ ಮೈನರ್ ಏನು ವೇರಿಯೇಷನ್ ಐತಿ ಇಲ್ಲಿ, ಇದು ಇದು ಸೇಮ್ ಐತಿ, ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಇಲ್ಲಿ ಹೆಂಗೆ ಎಕ್ಸಾಕ್ಟ್ ಈ ಥರ ಐತಿ ಆ ಥರ ಬಂದೈತಿ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ 10ನೇದು ನೋಡ್ರಿ, ಫೋಲ್ಡಿಂಗ್ ಆಕ್ಸಸ್ ಡಯಾಗನಲ್ ಗುಂಟ ಐತಿ, ಕರ್ಣದ ಗುಂಟ. ಹಿಂಗದದ್ದು ಹಿಂಗೆ ಮಡ್ಸಿದಾರ, ಹಿಂಗೆ ಮಡ್ಸಿದಾರ. ಇದು ನೀವು ಒಂದೊಂದು ಅಂಶ ನೋಡಿದ ಅಲ್ಲ ಅಂತ ಹೇಳ್ಬೋದು. ಇದು ಹಿಂಗೆ ಮಡಿಸಿದಾಗ ಈ ಬಿಂದು ಹೋಗಿ ಇದ್ರ ಮ್ಯಾಗ ಕೊಡ್ತೈತಿ, ಇಲ್ಲೇನು ಉಳಿಯಂಗಿಲ್ಲ, ಇದು ಬರೀ ಜಸ್ಟ್ ಇದ್ರ ಬೇಸ್ ಮೇಲೆ ಇದು ಅಲ್ಲ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಇದನ್ನ ತೊಗೊಂಡೋಗಿ ಪೂರ್ತಿ ಇದ್ರ ಮ್ಯಾಗ ಇಟ್ಟಾಗ ಇಲ್ಲಿ ಏನು ಉಳಿಯಂಗಿಲ್ಲ ಅದು. ಆದರೂ ಇಲ್ಲಿ ಇವರು ಏನು ಮಾಡ್ಯಾರ, ಇದನ್ನು ಬಿಟ್ಟಿದ್ದಾರೆ. ಸೊ ಇದು ತಪ್ಪು. ಇಲ್ಲಿ ಕೂಡ ಐತೆ ನೋಡಿರಿ, ಇದು ತಪ್ಪು. ಈಗ ಸಿ ಮತ್ತು ಡಿ ಒಳಗೆ ಸಿ ಯಾಕಲ್ಲಂದ್ರೆ ಈ ಛಾಯೆಗೊಳಿಸಿದ್ದು ಏನೈತಲ್ಲ ಯಾವಾಗಲೂ ಎದ್ದು ಕಾಣ್ತೈತಿ ಶೇಡ್ ಮಾಡಿದ್ದು. ಇದು ಹೋಗಿ ಇದ್ರ ಮ್ಯಾಗ ಕುತ್ಕೊಂಡಾಗ ಇದು ಬ್ಲ್ಯಾಂಕ್ ಕಾಣಂಗಿಲ್ಲ, ಖಾಲಿ ಕಾಣಂಗಿಲ್ಲ, ಶೇಡ್ ಆಗಿದ್ದು ಕಾಣ್ಬೇಕು ನಮಗೆ. ಹಾಗಾಗಿ ಇಲ್ಲಿ ಶೇಡ್ ಆಗಿದ್ದು ಐತಿ, ಇಲ್ಲಿ ಇಲ್ಲ ಅಂದ್ರೆ ಇದು ಕೂಡ ತಪ್ಪು. Option D correct. ಒಂದು 10 ಸಮಸ್ಯೆಗಳ ಆಧಾರದ ಮೇಲೆ ನಿಮಗೊಂದು ರಫ್ ಐಡಿಯಾ ಬಂದೈತೆ ಅಂತ ಅನ್ಕೋತೇನೆ ನಾನು. ಮತ್ತಷ್ಟು ಸಮಸ್ಯೆ ನೀವು ಪ್ರಾಕ್ಟೀಸ್ ಮಾಡಿರಿ, ಅದ್ರ ಮೇಲೆ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಹೋಮ್ವರ್ಕ್ 11, 12, 13, 14, 11, 12, 13, 3. ನೆಕ್ಸ್ಟ್ 12, 13, 14. ನೆಕ್ಸ್ಟ್ 15 ಅದಾವ ಅಂತ ಅನ್ಸುತ್ತೆ. ಎಸ್, ಇವಿಷ್ಟನ್ನು ಸ್ಟಡಿ ಮಾಡಿರಿ, ಚೆನ್ನಾಗಿ ಅಭ್ಯಾಸ ಮಾಡಿರಿ. ಇವತ್ತು ನಿಮ್ಮ ಸ್ಕೂಲ್ ಒಳಗೆಲ್ಲ ಮನರಂಜನಾತ್ಮಕ ಚಟುವಟಿಕೆಗಳು ಇರ್ತವೆ. ಸ್ಕೂಲಿಗೆ ಹೋಗಿ ಚೆನ್ನಾಗಿ ಆಟ ಆಡಿ ಎಂಜಾಯ್ ಮಾಡಿರಿ. ಅದೇ ರೀತಿ ಗುರುಗಳ ಬಗ್ಗೆನೂ ಕೂಡ ಒಂದು ಒಳ್ಳೆಯ ರೆಸ್ಪೆಕ್ಟ್ ಇಟ್ಕೊಂಡು, ವರ್ಣ ಮಾತ್ರಂ ಕಲಿಸಿದಾತಂ ಗುರು, ಪ್ರತಿಯೊಬ್ಬ ಗುರುವಿಂದನೂ ಒಂದೊಂದು ಕಲಿತಿರ್ತೀರಿ. ತಂದೆ ತಾಯಿಗೆ ಹೇಗೆ ನೀವೊಂದು ಗೌರವ ಇರ್ತೈತಿ, ಗುರುಗಳ ಮೇಲೆ ಕೂಡ ಅವರ ಋಣವನ್ನು ಯಾವತ್ತೂ ತೀರ್ಸೋಕ್ಕಾಗೋದಿಲ್ಲ. ಅವ್ರ ಜೊತೆ ಒಳ್ಳೆ ಪೂಜ್ಯ ಭಾವನೆಯಿಂದ ರೆಸ್ಪೆಕ್ಟಿಂದ ಇರ್ರಿ. ಒಳ್ಳೆಯದಾಗಲಿ. ಮಕ್ಕಳ ದಿನಾಚರಣೆ ಈ ಸರಿ ನಿಮಗೆ ಮತ್ತಷ್ಟು ಖುಷಿ ಸಂತಸ ತರಲಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ವಿ. ನಾಳೆ ಆ್ಯಸ್ ಯೂಶುವಲ್ ಲೈವ್ ಕ್ಲಾಸಲ್ಲಿ ಸಿಗೋಣ. ಧನ್ಯವಾದಗಳು.